ನಿಮ್ಮ ತೀರ್ಮಾನ ಅದು, ನಾನು ಬಲವಂತ ಮಾಡಲ್ಲ ನಿಮಗೆ. ನನ್ನಿಂದ ಏನಾದರೂ ಅನುಕೂಲ ಆಗಬಹುದು ಅನ್ನೋದು ನಿಮಗೆ ವಿಶ್ವಾಸ ಇದ್ದರೆ ತೀರ್ಮಾನ ನಿಮಗೆ ಬಿಡ್ತೀನಿ, ನಿಮ್ಮದೇ ತೀರ್ಮಾನ, ನಾನೇನು ಒತ್ತಾಯ ಹಾಕಲ್ಲ. ನೀವು ಸ್ಟ್ರೈಕ್ ನಿಲ್ಲಿಸಿ ಕೆಲಸ ಪ್ರಾರಂಭ ಮಾಡ್ಕೊಂಡ್ರೆ ಒಂದಲ್ಲಿ ಕೂತು ಚರ್ಚೆ ಮಾಡ್ಬೇಕಾದ್ರೆ ಇಲ್ಲಪ್ಪ ನಮಗೆ ಗೌರವ ಕೊಟ್ಟರು ಹೇಳಿದ ತಕ್ಷಣ ಇವತ್ತು ಕೆಲಸಕ್ಕೆ ಬಂದಿದ್ದಾರೆ ಅಂತಕ್ಕಂಥ ಅವರಲ್ಲೂ ನಿಮ್ಮ ಮೇಲೆ ಒಂದು ಸ್ವಲ್ಪ ಕ ಒಂದು ಸಿಂಪತಿ ಬರ್ಬೋದು. ಆ ಹಿನ್ನೆಲೆಯಲ್ಲಿ ತೀರ್ಮಾನ ನೀವು ಮಾಡ್ಕೊಳ್ಳಿ, ನಾನು ಒತ್ತಾಯ ಹಾಕೋದಿಲ್ಲ. ಬಟ್ ಗುರುವಾರ ನಾನೇ ಬರ್ತೀನಿ, ಬಂದು ಈ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸ್ಕೊಡೋದು ನನ್ನ ಜವಾಬ್ದಾರಿ. ಇವತ್ತಿಗೆ ತಮ್ಮೆಲ್ಲರ ಒಂದು ಹಕ್ಕನ್ನು ಪಡೆಯತಕ್ಕಂಥ ನಿಟ್ಟಿನಲ್ಲಿ ಹದಿಮೂರನೇ ದಿವಸದ ಧರಣಿ ಕಾರ್ಯಕ್ರಮವನ್ನು ತಾವೆಲ್ಲ ಮುಂದುವರಿಸಿದ್ದೀರಿ ಒಗ್ಗಟ್ಟಿನಿಂದ. ನನಗೆ ನಿನ್ನೆ ದಿನ ಕೋಲಾರದ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾದಂಥ ಸಮಯ ನಿಗದಿಯಾಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಎಂ ಪಿ ಅವರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು, ನಮ್ಮ ಮುಳಬಾಗಿಲಿನ ಶಾಸಕರು ಮಂಜಣ್ಣವರು, ವೆಂಕಟ ಶಿವರೆಡ್ಡಿಯವರು, ಸಂಪಂಗಿ ಮತ್ತು ಇನ್ನೂ ಹಲವಾರು ನಮ್ಮ ಸ್ನೇಹಿತರು ಶ್ರೀನಾಥ್ ಇದ್ದಾರೆ. ನೀವು ಕೋಲಾರಕ್ಕೆ ಬಂದರೆ ಒಂದು ಹತ್ತು ನಿಮಿಷ ನಮ್ಮ ಬಿ ಎಮ್ ಎಲ್ನ ಕಾರ್ಯಕ ಕಾರ್ಮಿಕ ಬಂಧುಗಳು ಕಳೆದ ಹನ್ನೆರಡು ದಿನಗಳಿಂದ ಏನು ಧರಣಿ ಮಾಡ್ತಾ ಇದ್ದಾರೆ, ಕಾರ್ಮಿಕ ಬಂಧುಗಳು ಮತ್ತು ಅವರ ಪ್ರತಿನಿಧಿಗಳನ್ನು ಒಂದು ಐದು ನಿಮಿಷ ಭೇಟಿ ಮಾಡಬೇಕು ಅಂತಕ್ಕಂಥ ಒಂದು ಸಲಹೆ ಕೊಟ್ಟರು. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಈಗಾಗಲೇ ದೇಶದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರೇನು ಪ್ರಧಾನಮಂತ್ರಿಗಳಾಗಿದ್ದಾರೆ, ಅವರ ಒಂದು ಸಚಿವ ಸಂಪುಟದಲ್ಲಿ ಭಾರಿ ಕೈಗಾರಿಕೆ ಮತ್ತು ಉಕ್ಕು ಇಲಾಖೆಯನ್ನು ನಿರ್ವಹಣೆ ಮಾಡತಕ್ಕಂಥ ಒಂದು ಅವಕಾಶ ನನ್ನ ಪಾಲಿಗೂ ಬಂದಿದೆ. ಈಗಾಗಲೇ ಕಳೆದ ನಾಲ್ಕು ತಿಂಗಳಲ್ಲಿ ಹಲವಾರು ನಮ್ಮ ಪಬ್ಲಿಕ್ ಸೆಕ್ಟರ್ಗಳೇನಿದ್ದಾವೆ, ಸಿ ಪಿ ಎಸ್ ಸಿಗಳ ಪರಿಸ್ಥಿತಿಗಳನ್ನು ನಾನು ಕಳೆದ ನಾಲ್ಕು ತಿಂಗಳಿಂದ ಸುದೀರ್ಘವಾಗಿ ಕಚೇರಿಯಲ್ಲಿ ಮಾಹಿತಿಗಳನ್ನು ಪಡೆಯಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಒಂದು ನಿಮ್ಮೆಲ್ಲರ ಉದಾಹರಣೆ ಕೊಡ್ತಕ್ಕಂಥದ್ದು, ಬೃಹತ್ ಇಲ್ಲ ನಿರ ನಮ್ಮ ಕೈಗಾರಿಕೆ ವಲಯದಲ್ಲಿ ನಲವತ್ತು ಸಿ ಪಿ ಎಸ್ ಸಿಗಳೇನಿತ್ತು, ಈಗಾಗಲೇ ಮೂವತ್ತು ಸಿ ಪಿ ಎಸ್ಗಳು ಕ್ಲೋಸೇ ಆಗಿದೆ. ಇದ್ದಿದ್ದರಲ್ಲಿ ಲಾಭಾಂಶದಲ್ಲಿ ನಡೀತಾ ಇರೋದು ಬಿ ಎಚ್ ಎಲ್ ಒಂದು ನಡೀತಾ ಇದೆ. ಅದು ಹೊರತುಪಡಿಸಿ ಯಾವುದು ಇವತ್ತು ಈ ರಾಜ್ಯ ದೇಶದಲ್ಲಿ ರಾಜ್ಯದಲ್ಲಿ ಒಂದು ಕಾಲದಲ್ಲಿ ನಮ್ಮ ಪಬ್ಲಿಕ್ ಸೆಕ್ಟರ್ಗಳು ಲಕ್ಷಾಂತರ ಕುಟುಂಬಗಳ ಜೀವನಕ್ಕೆ ಆಧಾರ ಆದಂಥವು. ಪಬ್ಲಿಕ್ ಸೆಕ್ಟರ್ನಲ್ಲಿ ಬಹುಶಃ ನೀವು ಬರಬೇಕಾದ್ರೆ ಕೆಲವರು ಕೂಗ್ತಾ ಇದ್ರೆ ಹೆಚ್ಚಿನ ನಮ್ಮ ದಲಿತ ಸಮಾಜದ ಬಂಧುಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ಕೇಳಿಸ್ಕೊತಾ ಇದ್ದೆ. ಪಬ್ಲಿಕ್ ಸೆಕ್ಟರ್ ಪ್ರಾರಂಭ ಆದಂಥದ್ದೇ ಪ್ರತಿಯೊಬ್ಬರಿಗೂ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹಿಂದೆ ಆಳ್ವಿಕೆ ಮಾಡ್ದಂಥವ್ರು ಈ ಪಬ್ಲಿಕ್ ಸೆಕ್ಟರ್ನ ಉತ್ತೇಜನ ಕೊಟ್ಟು ಬೆಳೆಸ್ಲಿಕ್ಕೆ ಪ್ರಯತ್ನ ಪಟ್ಟರು. ಈಗ ನಮ್ಮ ಬೆಂಗಳೂರು ನಗರದಲ್ಲೇ ನೀವೆಲ್ಲ ಕಂಡಿದ್ದೀರಿ ಚಿಕ್ಕ ವಯಸ್ಸಿನಲ್ಲಿ I T I ಯಾವ ಮಟ್ಟದಲ್ಲಿತ್ತು, ಎನ್ ಜಿ ಎಫ್ ಯಾವ ಮಟ್ಟದಲ್ಲಿತ್ತು, ಎಚ್ ಎಮ್ ಟಿ ಯಾವ ಮಟ್ಟದಲ್ಲಿತ್ತು, ಬಿ ಎಲ್ ಸಂಸ್ಥೆಯೂ ನಡೀತಾ ಇದೆ, ಬಿ ಎಲ್ದೇನಿಲ್ಲ. ಅದೇ ರೀತಿಯಲ್ಲಿ ನಮ್ಮ I T I T ಐದು ಹೇಳಿದೆ. ಇವೆಲ್ಲ ಒಂದು ಕಾಲದಲ್ಲಿ ಸಾವಿರಾರು ಕುಟುಂಬಗಳ ಬದುಕಿಗೆ ಆಶ್ರಯ ಕೊಟ್ಟಂಥವು. ಎಚ್ ಎಮ್ ಟಿ ದೇಶದ ಆರು ಭಾಗದಲ್ಲಿ ಬೆಂಗಳೂರಿನಲ್ಲಿ ಯಾವೊಂದು ಲಾಭ ಪಡೆದರೂ ಅದರಿಂದ ದೇಶದ ಆರು ಭಾಗದಲ್ಲಿ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡಿರ್ತಾರೆ. ನಮ್ಮ ಹರಿಯಾಣದಲ್ಲಿ ಪಿಂಜೋರ ಅಂತಕ್ಕಂಥ ಒಂದು ಹಳ್ಳಿನಲ್ಲಿ ಸುಮಾರು ಹದಿನೈದು ಸಾವಿರ ಜನ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮ ಇದರಲ್ಲಿ ಎಚ್ ಎಮ್ ಟಿಯಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಜನ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ನೂರೈವತ್ತು ಜನ ಇನ್ನೂರು ಜನ ಇದ್ದಾರೆ. ಇನ್ನು ಅಲ್ಲಿಂದ ನಮ್ಮ ಕೇರಳ ಹೋದರೆ ಕಾಲಮಸೂರಿ ಅಂತ ಹೇಳಿ ಅದು ಅತ್ಯಂತ ಅದ್ಭುತವಾದಂಥ ಕಾರ್ಖಾನೆ ಎಚ್ ಎಮ್ ಟಿಯ ಬ್ರಾಂಚ್. ಇವತ್ತೆಲ್ಲ ಒಂದು ನೂರೈವತ್ತು ಜನ ಇದ್ದಾರೆ. ಇವೆಲ್ಲವನ್ನು ನಾನು ಇಡೀ ದೇಶದಾದ್ಯಂತ ನಾಲ್ಕು ತಿಂಗಳಿಂದ ನಾನು ಬರೀ ಅದು ಕಚೇರಿಲಿ ಕೂತ್ಕೊಂಡು ಅಧಿಕಾರಿಗಳಿಂದ ಮಾಹಿತಿ ಪಡೆದಿರ್ತಕ್ಕಂಥದ್ದೆಲ್ಲ, ಎಲ್ಲ ಒಂದು ನಮ್ಮ ಕಾರ್ಖಾನೆಗಳೇನು ನಡೀತಾ ಇದ್ದು ನಾನೇ ಖುದ್ದು ಭೇಟಿ ಕೊಟ್ಟು ಕಾರ್ಮಿಕರ ಜೊತೆನೂ ಚರ್ಚೆ ಮಾಡಿ ಇವೆಲ್ಲದಕ್ಕೂ ಒಂದು ಜೀವ ಏನು ಕೊಡಬೇಕು ಅಂತೇಳಿ ಒದ್ದಾಡ್ತಾ ಇದ್ದೇನೆ. ನಿಮ್ಗೆ ಹೇಳಬೇಕು ಅನ್ನೋದಾದ್ರೆ, ನಾನು ಈ ಸರ್ಕಾರದಲ್ಲಿ ಮಂತ್ರಿ ಆಗೋದಕ್ಕಿಂತ ಮುಂಚೆ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಈ ಡಿಸ್ಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು ಪ್ರಾರಂಭ ಮಾಡಿಬಿಟ್ರು. ಒಂದು ಸಲ ಕ್ಯಾಬಿನೆಟ್ನಲ್ಲಿ ಡಿಸ್ಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು ತೀರ್ಮಾನ ಆದರೆ ಮತ್ತೆ ಅದನ್ನು ರಿವೈವ್ ಮಾಡಲಿಕ್ಕೆ ಆಗೋದಿಲ್ಲ, ಮತ್ತೆ ಅದು ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗಬೇಕು. ಹಲವಾರು ರೀತಿಯ ಹರ್ಡಲ್ಸ್ಗಳಿದ್ದಾವೆ. ಒಂದು ನಿಮ್ಗೆ ಉದಾಹರಣೆ ಕೊಡ್ತೀನಿ. ಆರ್ I N L ಕಾರ್ಖಾನೆ, ನಮ್ಮ ವಿಶಾಖಪಟ್ಟಣದಲ್ಲಿರ್ತಕ್ಕಂಥ ವೈಜಾಗ್ನ ಸ್ಟೀಲ್ ಪ್ಲ್ಯಾಂಟ್, ಆರು ಸಾವಿರ ಎಕರೆನಲ್ಲೇ ಆ ಸ್ಟೀಲ್ ಪ್ಲ್ಯಾಂಟ್ ಇರ್ತಕ್ಕಂಥದ್ದು. ದೇಶದಲ್ಲಿ ಅತ್ಯುನ್ನತವಾದಂಥ ಕೈಗಾರಿಕೆ ಅದು ಸ್ಟೀಲ್ ಪ್ಲ್ಯಾಂಟು. ಸುಮಾರು ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಹದಿಮೂರು ಹದಿನಾಲ್ಕು ಸಾವಿರ ಜನ ಔಟ್ಸೋರ್ಸಸ್ಸಿಂದ ಕೆಲಸ ಮಾಡ್ತಾ ಇದ್ದಾರೆ. ಮೊದಲು ಒಂದು ಕಾಲದಲ್ಲಿ ಹನ್ನೆರಡು ವರ್ಷ ನಿರಂತರವಾಗಿ ಲಾಭಾಂಶದಲ್ಲಿ ನಡೀತು. ಇವತ್ತು ಕಳೆದ ಒಂದು ಐದಾರು ವರ್ಷದಲ್ಲಿ ಈಗ ಅದು ಕಾರ್ಖಾನೆಯ ಒಂದು ಪರಿಸ್ಥಿತಿ ಮ್ಯಾನೇಜ್ಮೆಂಟಿಂದ ಹಾಳಾಗಿದೆ, ಕಾ ನಮ್ಮ ಕಾರ್ಮಿಕರಿಂದ ಹಾಳಾಗಿಲ್ಲ. ಇವತ್ತು ಮೂವತ್ತೈದು ಸಾವಿರ ಕೋಟಿ ಲಾಸಲ್ಲಿದ್ದಾರೆ. ಅದನ್ನು ಖಾಸಗಿಯವರಿಗೆ ಕೊಡಬೇಕು ಅಂತಕ್ಕಂಥ ಒಂದು ನಿರ್ಧಾರಗಳು ಮಾಡಿಬಿಟ್ಟಿದ್ರು ನಾನು ಮುಖ್ಯಮಂತ್ರಿ ಆಗೋದಕ್ಕಿಂತ ಮುಂಚೆ. ಆದರೆ ನಾನು ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಿ ಅಲ್ಲಿಯ ಪರಿಸ್ಥಿತಿಗಳನ್ನು ನೋಡಿದಾಗ ಅವರೆಲ್ಲ ಒಂದು ಪ್ಲೆಕಾರ್ಡ್ಗಳನ್ನು ಇಟ್ಕೊಂಡಿದ್ರು, ಸೇವ್ ವೈಜಾಗ್ ಪ್ಲ್ಯಾಂಟ್ ಅಂತ ಹೇಳಿ, R I N L R I N L ಅಂತ. ನಾನು ಅದನ್ನೆಲ್ಲ ನೋಡಿ ಬಂದ ನಂತರ ಅದನ್ನು ಉಳಿಸ್ಲೇಬೇಕು ಅಂತ ಹೇಳಿ ಕಳೆದ ಎರಡು ಮೂರು ತಿಂಗಳಿಂದ ಭಾಳ ಶ್ರಮ ಹಾಕಿದ್ದೇನೆ. ನಮ್ಮ ಮೊನ್ನೆ ಹಬ್ಬ ಆಗ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ವಿಜಯದಶಮಿ ಸಂದರ್ಭದಲ್ಲಿ ನಾನು ಬೆಂಗಳೂರಿನಲ್ಲಿದ್ದೆ. ಹೇಳದೆ ಕೇಳದೆ ನಮ್ಮ ಸೆಕ್ರೆಟ್ರಿಯೇಟ್ನಲ್ಲಿ ಸ್ಟೀಲ್ ಇಂಡಸ್ಟ್ರಿನಲ್ಲಿ ಏಳು ಸಾವಿರ ಜನ ಔಟ್ಸೋರ್ಸಸ್ಸಿಂದ ಕೆಲಸ ಮಾಡ್ತಾಯಿದ್ದಂಥ ಎಂಪ್ಲಾಯೀಸ್ನ ನಾಳೆಯಿಂದ ಕೆಲಸಕ್ಕೆ ಬರಬಾರ್ದು ಅಂತೇಳಿ ಅವ್ರಿಗೆಲ್ಲರಿಗೂ ಒಂದು ನೋಟಿಸ್ ಇಶ್ಯೂ ಮಾಡಿಬಿಟ್ಟಿದ್ರು. ನಾನು ರಾತ್ರಿ ಒಂಬತ್ತುವರೆ ಗಂಟೆಲಿ ವಿಷಯ ಗೊತ್ತಾಯಿತು. ಫೋನ್ ಮಾಡಿ ನಮ್ಮ ಅಧಿಕಾರಿಗಳಿಗೆ ನನ್ನ ಪರ್ಮಿಷನ್ ಇಲ್ಲದೆ ಯಾರು ನಿಮಗೆ ಈ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಹೇಳಿದ್ರು, ಯಾವುದೇ ಕಾರಣಕ್ಕೂ ಒಬ್ಬ ಎಂಪ್ಲಾಯಿನ ಇವತ್ತು ನೀವು ಕೆಲಸದಿಂದ ತೆಗಿಬಾರ್ದು, ಔಟ್ಸೋರ್ಸಸ್ ಇರಲಿ ಯಾವುದೇ ಇರಲಿ ಅಂತ ಹೇಳಿ ಆದೇಶ ಮಾಡಿ ಏನು ಬ್ಲಾಸ್ಟ್ ಫರ್ನೇಸ್ಗಳು ನಿಂತೋಗಿದ್ವು, ಇವತ್ತು ಎರಡು ಬ್ಲಾಸ್ಟ್ ಫರ್ನೇಸ್ನ ಪ್ರಾರಂಭ ಮಾಡಿಸಿದ್ದೇನೆ. ಏನೇನೋ ಕಷ್ಟಪಟ್ಟು ಅದೆಲ್ಲ ಇಲ್ಲಿ ಓಪನ್ ಆಗಿ ನಾನು ಹೇಳಲಿಕ್ಕಾಗಲ್ಲ. ಅದಕ್ಕೆ ಪ್ರಧಾನಮಂತ್ರಿಗಳು ನನಗೆ ಗೌರವ ಕೊಟ್ಟಿದ್ದಾರೆ. ನಾನು ಯಾವಾಗ ಪ್ರಧಾನಮಂತ್ರಿಗಳ ಕಾರ್ಯದರ್ಶಿಗಳಿಗೆ ಹೋಗಿ ಚರ್ಚೆ ಮಾಡಿ ಇರ್ತಕ್ಕಂಥ ಪರಿಸ್ಥಿತಿಗಳನ್ನ ಹೇಳಿದ ಮೇಲೆ ಪ್ರಧಾನಮಂತ್ರಿಗಳ ಇಂಟರ್ಫಿಯರೆನ್ಸಿಂದಲೇ ಆ ಕಾರ್ಖಾನೆಗೆ ಯಾವ ರೀತಿ ಜೀವ ಕೊಡಬೇಕು ಅಂತ ಹೇಳಿ ಒಂದು ಚೈತನ್ಯ ತುಂಬಿದ್ದೇವೆ. ಇವತ್ತು ನಾನು ಯಾಕಿದನ್ನು ಉದಾಹರಣೆ ಹೇಳಿದೆ, ನೀವಿಲ್ಲಿ ಎರಡೂವರೆ ಸಾವಿರ ಜನ ಇವತ್ತು ಹಲವಾರು ವರ್ಷಗಳ ನಿಮ್ಮ ಸಮಸ್ಯೆ. ನಿಮ್ಮ ಯೂನಿಯನ್ನ ಅಧ್ಯಕ್ಷರು ಹೇಳಿದ್ರು ಎರಡು ಸಾವಿರದ ಏಳು ಎಂಟರಿಂದ ನಡೆದು ಬಂದಂಥ ದಾರಿಯ ಹಲವಾರು ವಿಷಯಗಳನ್ನ ಹೇಳಿದ್ದೀರಿ. ನನಗೆ ಡಾಕ್ಯುಮೆಂಟ್ಸ್ ಬೇಕು. ನನಗೆ ಎರಡು ಸಾವಿರದಲ್ಲಿ ಇಲ್ಲಿ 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 ಬೇಡ, ನಾನು ಡೀಟೇಲ್ ನಾನು ಯಾಕೆ ಹೇಳ್ತೀನಿ ಅಂದರೆ, ಎರಡು ಸಾವಿರದ ಏಳರಲ್ಲಿ ನಿಮ್ಮಗಳಿಗೆ ಕಾರ್ಖಾನೆಯಿಂದಲೇ ಕಾಲ್ಫರ್ ಮಾಡಿ ನಿಮಗೆ ಇಲ್ಲಿ ಶಾಶ್ವತವಂತ ರೀತಿಯಲ್ಲಿ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಿಕೊಡ್ತೀವಿ ಅಂತಕ್ಕಂಥ ನೀವು ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಂಥವ್ರನ್ನ ಇಲ್ಲಿ ಬರ್ತಕ್ಕಂಥದ್ದಕ್ಕೆ ಅವರೇ ಕರೆದು ಇನ್ವೈಟ್ ಮಾಡಿ ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟ ನಂತರ ಹಲವಾರು ರೀತಿಯ ಘಟನೆಗಳು ನಡೆದು ಹೋಗಿದ್ದಾವೆ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದ್ದೇವೆ. ಎರಡು ಸಾವಿರದ ಹದಿನೈದರಲ್ಲಿ ಸ್ಟ್ರೈಕ್ ಮಾಡಿದ್ದು ಹೇಳಿದ್ದೀರಿ, ಮತ್ತು ನಿಮ್ಮ ಬೇಡಿಕೆಗಳೇನಿತ್ತು, ಯಾವ ರೀತಿ ನಡ್ಕೊಂಡಿದ್ದಾರೆ, ಆಮೇಲೆ ಕಾಂಪನ್ಸೇಟರಿ ಗ್ರೌಂಡ್ನಲ್ಲಿ ನಮಗೆ ಎಂಪ್ಲಾಯ್ಮೆಂಟ್ನ ಕೊಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಡೆ ಹಿಡಿದಿದ್ದಾರೆ. ನಾಲ್ಕು ವರ್ಷ ಅಪ್ರೆಂಟಿಸ್ಶಿಪ್ಗೆ ನಾವಿಲ್ಲಿ ವರ್ಕ್ ಮಾಡಿದರು, ನಮ್ಗೆ ಯಾವುದೇ ರೀತಿ ಬೇರೆ ಕಾರ್ಖಾನೆಗಳಿಗೂ ಹೋಗೋಕ್ಕಾಗ್ತಿಲ್ಲ, ಇಲ್ಲೂ ಅಪಾಯಿಂಟ್ಮೆಂಟ್ ಇಲ್ಲ. ಈ ಹಲವಾರು ವಿಷಯಗಳನ್ನು ನನ್ನ ಮುಂದೆ ಇಟ್ಟಿದ್ದೀರಿ.
ಒಂದು ನಿಮ್ಮಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ನಾನು ಈಗ ಬರೋದಕ್ಕಿಂತ ಮುಂಚೆ, ಏಕೆಂದರೆ ನಾನು ನಿಮ್ಮ ಮುಂದೆ ಏನಾದ್ರು ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿ ನಿಮ್ಗಳ ಈ ಒಂದು ಹೋರಾಟಕ್ಕೆ ಏನಾದರೂ ಒಂದು ಧ್ವನಿ ಆಗಬೇಕಲ್ಲ, ಇದರಲ್ಲಿ ನನ್ನ ಒಂದು ಕಿರುಕಾಣಿಕೆ ನಿಮಗೆ ಅನುಕೂಲ ಮಾಡ್ತಕ್ಕಂಥದ್ದಕ್ಕೆ ಯಾವ ರೀತಿ ನಾನು ನಡ್ಕೋಬೇಕಾಗುತ್ತೆ ಅನ್ನೋದನ್ನು ನಿಮ್ಮ ಸಿ ಎಮ್ ಡಿಗೆ ಫೋನ್ ಮಾಡಿದ್ದೆ. ಫೋನ್ ಮಾಡಿ ಅವ್ರಿಗೆ ಕೇಳಿದೆ, ಏನಕ್ಕೆ ಹದಿಮೂರು ದಿವಸದಿಂದ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಕರೆದು ಅವರ ಏನೊಂದು ಬೇಡಿಕೆಗಳಿದೆ ಎಲ್ಲ ಸೆಟ್ರೇಟ್ ಮಾಡಬಾರ್ದ, ಇವತ್ತು ಕಾರ್ಖಾನೆ ನಿಂತೆ ದೇಶದ ಒಂದು ಉತ್ಪಾದನೆಗೆ ಇದೇ ಲಾಸ್ ಆಗ್ತಕ್ಕಂಥದ್ದು, ಕಾರ್ಖಾನೆಗೆಲ್ಲ ದೇಶಕ್ಕೆ ಲಾಸ್ ಆಗ್ತಕ್ಕಂಥದ್ದು. ಹದಿಮೂರು ದಿವಸ ಅವರನ್ನು ಇವತ್ತು ಧರಣಿ ಮಾಡ್ತಕ್ಕಂಥ ಬಿಟ್ಟಿದ್ದೇ ತಪ್ಪಿದೆ, ಕೂತ್ ಮಾತಾಡಬಾರ್ದು ಅಂತಕ್ಕಂಥದ್ದನ್ನು ಹೇಳಿದೆ. ಅವರು ನನಗೆ ಹೇಳಿದ್ದು ಮೂರ್ನಾಲ್ಕು ದಿವಸದ ಹಿಂದೆಯಿಂದನೂ ಸ್ಟ್ರೈಕ್ ನಿಲ್ಲಿಸಿ ಬಂದು ನಮ್ಮ ಜೊತೆ ಚರ್ಚೆ ಮಾಡಿ ಟೇಬಲ್ನಲ್ಲಿ ಯಾವ್ಯಾವ ಒಂದು ಇಶ್ಯೂಗಳನ್ನು ಸಾಲ್ವ್ ಮಾಡೋಕ್ಕೆ ಸಾಧ್ಯ ಮಾಡ್ತೀವಿ ಅಂತಕ್ಕಂಥ ಹೇಳಿದ್ದೇವೆ ಸರ್ ಅಂತ ಅಂದರು. ನಾನು ಹೇಳಿದೆ, ನಾನೀಗ ಅವ್ರನ್ನ ಭೇಟಿ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ, ನಾನು ಯಾವ ಗ್ಯಾರಂಟಿ ಕೊಡ್ಬೋದು, ಯಾಕೆಂದರೆ ನಾನು ನಿಮಗೆ ಮಾತು ಕೊಟ್ಟು ಹೋದ್ಮೇಲೆ ಮಾತಿನ ಪ್ರಕಾರ ನಾನು ನಡಿಬೇಕು, ಅವ್ರು ನಡೆಯೋದು ಬೇರೆ. ನಿಮಗೆ ನಾನು ಮಾತು ಕೊಟ್ಟ ಮೇಲೆ ಆ ಮಾತು ಉಳಿಬೇಕು ನನಗೆ. ಆ ಹಿನ್ನೆಲೆಯಲ್ಲಿ ನಾನಿಲ್ಲಿ ಬರೋದಕ್ಕಿಂತ ಮುಂಚೆ ಅವ್ರಿಗೆ ನಾನೇ ಫೋನ್ ಮಾಡಿದ್ದೆ, ಏನು ಮಾಡ್ಬೇಕು ಹೇಳಿ ಅಂತೇಳಿ, ಏನು ಸಮಸ್ಯೆಗಳಿದೆ, ಸಾಲ್ವ್ ಮಾಡೋದು ಹೇಗೆ ಇದು ಅಂತ ಹೇಳಿ. ಆಗ ಅವ್ರು ಹೇಳಿದ್ರು, ನೋಡಿ ಸರ್, ನೀವೇನಾದರೂ ಒಂದು ನಾಲ್ಕೈದು ದಿವಸ ಬಿಟ್ಟು ನೀವೇ ಬಂದು ನಮಗೇನು ಸಂತೋಷ, ನೀವೇ ಕೂತ್ಕೊಳ್ಳಿ, ಅವರು ಕೂತ್ಕೊಳ್ಳಿ, ನಾಳೆಯಿಂದ ಕೆಲಸ ಮಾಡಲಿ, ನೀವು ಬಂದು ಕೂತ್ರೆ ನಾವು ಎಲ್ಲ ರೀತಿ. ಅವ್ರು ಹೇಳಿದ್ದು ಒಂದು ಮಾತೇನು ಹೇಳಿದ್ರು, ಪರ್ಮನೆಂಟ್ ತಂದು ನನ್ನ ಕೈನಲ್ಲಿಲ್ಲ ಮಾಡ್ತಕ್ಕಂಥದ್ದು, ಇನ್ನುಳಿದ ಎಲ್ಲ ಬೇಡಿಕೆಗಳ ಬಗ್ಗೆ ಕೂಲಂಕುಷ ಚರ್ಚೆ ಮಾಡಿ ಅವ್ರ ಬೇಡಿಕೆಗಳನ್ನು ಈಡೇರಿಸ್ಲಿಕ್ಕೆ ಸಮಸ್ಯೆ ಆಗಲಾರದು ಅಂತಕ್ಕಂಥ ಮಾತು ಹೇಳಿದ್ರು. ಇದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಈಗ ನಾನು ನಾಡಿದ್ದು ಡೆಲ್ಲಿಗೆ ಹೋಗ್ತಾ ಇದ್ದೇನೆ, ನಾಳೆ ನಾಳೆ ಹೋಗ್ತೀನಿ, ಬುಧವಾರ ಇಲ್ಲ ಗುರುವಾರ ಬೆಳಗ್ಗೆ ಬರ್ತಾ ಇದ್ದೀನಿ. ಶುಕ್ರವಾರ ನಿಮ್ಗಳಿಗೋಸ್ಕರವಾಗಿ ಬಂದು ಮ್ಯಾನೇಜ್ಮೆಂಟ್ನವ್ರಿಗೂ ಹೇಳ್ತೀನಿ, ನಿಮ್ಮ ಟೀಮ್ ಏನಿದೆ ಯೂನಿಯನ್ನವರು, ನೀವೊಂದು ಎಂಟತ್ತು ಜನ ತಾವು ತಯಾರಾಗಿದ್ದರೆ ನನಗೆ ಫುಲ್ ಮಾಹಿತಿ ಎರಡು ಸಾವಿರದ ಎಂಟರಿಂದ ಏನೇನು ನಡೆದಿದೆ ಅದರ ಸಂಪೂರ್ಣ ಮಾಹಿತಿ ಬೇಕು ನನಗೆ. ಅಲ್ಲಿ ಮಾತಾಡ್ಬೇಕಾದ್ರೆ ಅವ್ರ ಹತ್ರ ಯಾವ ಥರ ಸರ್ಕಾರದಲ್ಲಿ ವಿವಿಧ ಹಂತಗಳಲ್ಲಿ, ಅಲ್ಲ ಅದಿಲ್ಲ ಅದೇ ಹೇಳ್ತೇನೆ, ವಿವಿಧ ಹಂತದಲ್ಲಿ ನಿಮಗೆ ಏನೇನು ಮಾತು ಕೊಟ್ಟಿದ್ರು ನಿಮ್ಮ ಒಂದು ದುಡಿಮೆಗೆ. ಯಾಕೆಂದರೆ ಇಲ್ಲಿ ಏಳು ವರ್ಷದಿಂದ ಹದಿನಾರು ವರ್ಷ, ಹದಿನಾರು ವರ್ಷದಿಂದ ಮತ್ತು ಇಪ್ಪತ್ನಾಲ್ಕು ವರ್ಷ, ಹೀಗೆ ಒಂದು ನಾಲ್ಕೈದು ಅವಧಿಗಳಲ್ಲಿ ಕೆಲಸ ಮಾಡಿರೋದು ನೋಡಿದೆ ನಾನು ಮಾಹಿತಿಗಳನ್ನ. ಈಗ skill labour, unskilled labour, high skill labour ಇದೆಲ್ಲ ನೋಡಿದೆ, ಸ್ಯಾಲ್ರಿ ಎಷ್ಟು ಬರ್ತಾಯಿದೆ ಅದು ಎಲ್ಲ ಗಮನಿಸಿದೆ. ಅದ್ರ ಜೊತೆಗೆ ನೀವು ಹೇಳಿದ್ರಲ್ಲ ಈಗ ಬಸ್ ಪಾಸಿಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತಗೋತಾರೆ, ಮತ್ತು ನಾವೇನಾದ್ರು ಸಾಲ ತಗೊಂಡ್ರೆ ಅದನ್ನು ವಜಾ ಹಾಕ್ತಾರೆ, ಮತ್ತು ನೀನು ಕೊಟ್ಟಿದ್ದು ಮುಗಿದೋಗಿದೆ ಅಂತಾರೆ. ಊಟ ಊಟ ತಿಂಡಿ ವಿಷಯದಲ್ಲೂ ಇವೆಲ್ಲ ಕೆಲವು ಸಮಸ್ಯೆಗಳಿದೆ ಅಂತಕ್ಕಂಥದ್ದನ್ನ ನಾನು ಮುಂದೆ ಹೇಳಿದ್ರೆ ಈಗ ಅದು ಇದರಲ್ಲೂ ನೋಡಿದೆ ನಾನು. ಅವರು ಎರಡು ಲಕ್ಷ ರೂಪಾಯಿ ಏನೋ ಆಕ್ಸಿಡೆಂಟಲ್ಲಿ ತೀರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಕೊಡ್ತಕ್ಕಂಥದ್ದಿದೆ ಅಂತಕ್ಕಂಥ ಒಂದು ಐದಾರು ಐಟಮ್ ಇಟ್ಟು ತೋರಿಸೋದು ನನಗೆ. ಅದೆಲ್ಲ ಒಂದು ಭಾಗ ಇರಲಿ. ನನಗೆ ಬೇಕಾಗಿರೋದು ಇವತ್ತು ನೀವು ಸುಗಮವಾಗಿ ಒಂದು ನೆಮ್ಮದಿಯಿಂದ ಬದುಕಬೇಕು ನಿಮ್ಮ ಕೆಲಸದಲ್ಲಿ. ಯಾಕೆಂದರೆ ಪರ್ಮನೆಂಟಾಗಿ ಕೆಲಸ ಮಾಡ್ತಕ್ಕಂಥದ್ದು ನೀವೇ ಯಾರೋ ಹೇಳಿದ್ರಿ, ನಮ್ಮ ಇವರು ಅಧ್ಯ ಅಧ್ಯಕ್ಷರು ಅವ್ರು ನೂರ ಮೂವತ್ತು ಗಂಟೆ ಮಾಡಿದ್ರೆ ನಾವು ನೂರೈವತ್ತು ಗಂಟೆ ಮಾಡ್ತೀವಿ ಅಂತ ಹೇಳಿದ್ರಿ. ನಿಮ್ಮ ಪರ್ಫಾರ್ಮೆನ್ಸ್ ಏನಿದೆ ಅಂತಕ್ಕಂಥ ಹೇಳಿದ್ರಿ. ಅವ್ರಿಗಿಂತ ನಾವು ಒಂದು ಹೆಜ್ಜೆ ಮುಂದೋಗಿ ಇವತ್ತು ಉತ್ಪಾದನೆಯಲ್ಲಿ ಮೇಲಿದ್ದೇವೆ ಅಂತ ಹೇಳಿ. ಇದು ಎಲ್ಲದರ ಬಗ್ಗೆ ನನಗೆ ಡೀಟೇಲ್ ಒಂದು ನೋಟ್ ರೆಡಿ ಮಾಡಿ, ಇದನ್ನು ಇಲ್ಲಿ ಒಂದು ಕಡೆ ಇಲ್ಲಿ ಮ್ಯಾನೇಜ್ಮೆಂಟಲ್ಲಿ ಚರ್ಚೆ ಮಾಡಿ ಸರಿಪಡಿಸೋದು ಒಂದು ಭಾಗ, ಯಾವ್ಯಾವ ಸರಿಪಡಿಸ್ಬೇಕು ಅಂತ ಹೇಳಿ. ಅದ್ರ ಜೊತೆಗೆ ಡಿಫೆನ್ಸ್ ಮಿನಿಸ್ಟರ್ ಹತ್ರ ಚೆನ್ನಾಗಿದ್ದಾರೆ, ನನ್ನ ಜೊತೆಯಲ್ಲಿ ಏನು ತೊಂದರೆ ಇಲ್ಲ, ಗೌರವ ಕೊಡ್ತಾರೆ. ಅವ್ರ ಜೊತೆನೂ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು, ಯಾಕೆಂದರೆ ಇಲ್ಲಿ ಅದೇನೋ ಒಂದು ಮಾತು ಹೇಳಿದರೆ ಯಾರೋ ಕಾಂಟ್ರಾಕ್ಟ್ರು ಇವತ್ತು ನಿಮಗೆ ನಿಮಗೆ ಅಪಾಯಿಂಟ್ ಮಾಡ್ಕೊಂಡಿರೋದು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಈಗೇನೋ ಹೇಳ್ತಾರೆ ಅಂತ ಹೇಳಿ. ಅದಕ್ಕೆ ನಾನು ಹೇಳಿದ್ದು ಎರಡು ಸಾವಿರದ ಎಂಟರಿಂದ ನಿಮ್ಮನ್ನ ಇಲ್ಲಿ ಕೆಲಸಕ್ಕೆ ತಗೊಂಡಾಗ ಏನು ನಿಮಗೆ ಲೆಟ್ರ್ಗಳು ಕೊಟ್ಟಿದ್ದಾರೆ, ನಿಮ್ಮದು ಡಾಕ್ಯುಮೆಂಟ್ ಏನು ಇಟ್ಕೊಂಡಿದ್ದೀರಿ, ಆ ಡಾಕ್ಯುಮೆಂಟ್ಗಳು ಬೇಕು ನನಗೆ. ಆಗ ನಾನು ನಿಮ್ಮ ಪರವಾಗಿ ಮಾತನಾಡೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಬೇರೆ ರಾಜಕೀಯದ ಪ್ರಶ್ನೆ ಇಲ್ಲ, ನಿಮ್ಗೆ ಅನುಕೂಲ ಆಗಬೇಕಷ್ಟೇ ನನಗೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಂದಿದ್ದೇನೆ. ನೀವೆಲ್ಲ ನನಗೆ ಮೆಟೀರಿಯಲ್ ರೆಡಿ ಮಾಡ್ಕೊಳ್ಳಿ. ನಿಮಗೋಸ್ಕರವಾಗಿ ಗುರುವಾರ ನಾನಲ್ಲಿ ಬರೋದಷ್ಟೇ ಅಲ್ಲ, ನನಗೆ ನಾಳೆ ಮಲ್ಲೇಶ್ ಬಾಬು ಜೊತೆ ಅವರು ಮಧ್ಯಾಹ್ನ ಬರ್ ನಿಮ್ಮ ಬರ್ತಿದೆಯಾ ನಾಳೆ ಡೆಲ್ಲಿಗೆ, ನಾಳೆ ಅವರು ಏನು ಬರ್ತಾ ಇದ್ದಾರೆ ನನಗೆ ಡೀಟೇಲ್ ಬೇಕು. ನೀವು ಮಾಹಿತಿಗಳನ್ನು ಕರೆಕ್ಟಾಗಿ ನೀವು ರೆಡಿ ಮಾಡಿಕೊಟ್ರೆ ನಾನು ಡೆಲ್ಲಿಯಿಂದ ಬರೋದಕ್ಕಿಂತ ಮುಂಚೆ ಡಿಫೆನ್ಸ್ ಮಿನಿಸ್ಟರ್ನ, ಡಿಫೆನ್ಸ್ ಸೆಕ್ರೆಟರಿನ ಮಾತಾಡಿ, ಬಿ ಎಮ್ ಎಲ್ನ ಸೆಕ್ರೆಟ್ರಿ ಏನಿದ್ದಾರೆ ಅಲ್ಲಿ ಡೆಲ್ಲಿನಲ್ಲಿ, ಅವರಿಬ್ಬರ ಜೊತೆಗೂ ಚರ್ಚೆ ಮಾಡಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಎಕ್ಸ್ಪ್ಲೈನ್ ಮಾಡಿ. ಏಕೆಂದರೆ ಔಟ್ ಸೋರ್ಸಸ್ಸು ದೇಶದಲ್ಲಿ ಲಕ್ಷಾಂತರ ಜನ ಕೆಲಸ ಮಾಡ್ತಾ ಇದ್ದಾರೆ ಹಲವಾರು ಕಾರ್ಖಾನೆಗಳಲ್ಲಿ. ಅದು ನಿಮಗಿರ್ತಕ್ಕಂಥ ಒಂದು ಇಲ್ಲಿಯ ನಿಮ್ಮನ್ನು ಅಪಾಯಿಂಟ್ ಮಾಡ್ ಮಾಡ್ಕೊಂಡಿರ್ತಕ್ಕಂಥದ್ದು ಬೇರೆ ಮಾಡ್ಕೊಂಡಿರೋದಕ್ಕೂ ವ್ಯತ್ಯಾಸ ಇದೆ. ನೀವು ಹೇಳೋ ಪ್ರಕಾರ ಎಷ್ಟರ ಮಟ್ಟಿಗೆ ನಿಮ್ಮನ್ನು ಇವತ್ತು ಈ ಉದ್ಯೋಗದಲ್ಲಿ ನಿಮಗೆ ಸೆಕ್ಯೂರಿಟಿ ತಂದುಕೊಳ್ಳಿಕ್ಕೆ ಸಾಧ್ಯ. ಜೊತೆಗೆ ನಿಮ್ಮ ಮಕ್ಕಳಿಗೆ ನೀವು ಹೇಳಿದ್ರಿ, ಇಂಟ್ರೂ ಆದಾಗ ನಾವು ಇಪ್ಪತ್ತು ವರ್ಷ ಹದಿನೈದು ವರ್ಷ ಕೆಲಸ ಮಾಡಿರ್ತೀವಿ, ನಮಗೆ ಆ ಇಂಟ್ರೂ ಕರೆದಂಥ ಸಂದರ್ಭದಲ್ಲಿ ಇಲ್ಲಿ ಕೆಲಸ ಮಾಡೋರಿಗೆ ಪ್ರಿಫರೆನ್ಸ್ ಮಾಡಿ ಒಂದು ಪರ್ಸೆಂಟೇಜ್ ಐದು ಪರ್ಸೆಂಟು ಹತ್ತು ಪರ್ಸೆಂಟು ಕೆಲಸ ಮಾಡೋಂಥವ್ರಿಗೆ ರಿಸರ್ವೇಷನ್ ಇಟ್ಟರೆ ಅದ್ರಲ್ಲಿ ನೀವು ಸ್ವಲ್ಪ ಮತ್ತೆ ನಿಮಗೆ ಪರ್ಮನೆಂಟ್ ಜಾಬೇ ಸಿಗುತ್ತೆ. ಅದು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಹೇಳಿದ್ದೀರಿ. ಇದೆಲ್ಲವನ್ನು ಈಡೇರಿಸೋದೇನು ದೊಡ್ಡ ವಿಷಯ ಅಲ್ಲ. ಇದನ್ನು ಗೈಡ್ಲೈನ್ಸ್ ತರ್ತಕ್ಕಂಥದ್ದು, ಇಂಪ್ಲಿಮೆಂಟ್ ಮಾಡಿಸ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ನಿಮಗೆ ನಾನು ಸಹಕಾರ ಕೊಡ್ತೀನಿ, ನನ್ನ ಜವಾಬ್ದಾರಿ ಅವೆಲ್ಲ. ಅದರಿಂದ ನನಗೆ ನಿಮ್ಮ ಲ್ಯಾಪ್ಸಸ್ ಏನಿದೆ, ನಿಮಗೆ ಮಾತು ಕೊಟ್ಟು ಯಾವ್ಯಾವ ಲ್ಯಾಪ್ಸಸ್ ಇಟ್ಟಿದ್ದಾರೆ ಅದು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾನು ಮಾಹಿತಿ ಪೂರ್ಣವಾಗಿ ಕೊಡಿ. ನನಗೆ ಮಾಹಿತಿ ಕೊಟ್ಟರೆ ಸಂಪೂರ್ಣವಾಗಿ ಆ ಲ್ಯಾಪ್ಸಸ್ನ ಸರಿಪಡಿಸಿ ಮತ್ತೆ ಈ ರೀತಿಯ ಒಂದು ಧರಣಿ ಕೂತು ಹತ್ತು ದಿವಸ ಹದಿಮೂರು ದಿವಸ ಸಿಕ್ಕಿದ್ರೆ ನೀವು ಪಾಪ ಇಲ್ಲಿ ಕೂರ್ತೀರಿ, ಮನೇಲಿ ಮಕ್ಕಳು ನಿಮ್ಮ ನಂಬ್ಕೊಂಡಿದ್ದಾರಲ್ಲ, ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥ ನಮ್ಮ ತಾಯಂದರು, ಅವ್ರ ಪರಿಸ್ಥಿತಿ ಏನಾಗಬೇಕು, ಇದು ಎಲ್ಲ ನಾನು ಯೋಚನೆ ಮಾಡೋದು. ಮನೆಗಳಲ್ಲಿ ಸಮಸ್ಯೆ ಆಗಬಾರ್ದು. ಆ ದೃಷ್ಟಿಯಿಂದ ಸಮಯ ವ್ಯರ್ಥ ಮಾಡಲ್ಲ. ಇವತ್ತೇನು ನೀವು ಹದಿಮೂರು ದಿವಸದಿಂದ ನಡೆಸಿರೋದೇ ಇವತ್ತು ನಿಮ್ಮ ಪರಿಸ್ಥಿತಿಗಳು ಏನಾಗ್ತದೆ ಅನ್ನೋದು ನಾನು ಅರ್ಥ ಮಾಡ್ಕೋಬಲ್ಲೆ. ಹಲವಾರು ಕಡೆ ನೋಡಿದ್ದೀನಿ ನಾನು ಇಂಥ ಒಂದು ಪರಿಸ್ಥಿತಿಯಲ್ಲಿ ಕೊನೆಗೆ ಯಾವ್ಯಾವ ಸಂಕಷ್ಟಗಳು ಎದುರಿಸ್ತಾರೆ ಅಂತ ಹೇಳಿ. ಆ ದೃಷ್ಟಿಯಿಂದ ನನ್ನ ಹೇಳಿದ ತಕ್ಷಣ ಇಲ್ಲಿ ಬಂದೆ ನಾನು. ಇವತ್ತು ಭಾಳ ಮದುವೆಗಳು ಭಾಳ ಇತ್ತು, ನಾನು ಎಲ್ಲೆಲ್ಲ ಹೋಗೋದಿತ್ತು, ಮೈಸೂರು ಎಲ್ಲ ಕಡೆ ಹೋಗೋದಿತ್ತು. ಆದರೂ ಇಲ್ಲಿ ಪರಿಸ್ಥಿತಿ ತಿಳಿದು ಇಲ್ಲಿ ಫಸ್ಟ್ ಇಲ್ಲಿ ಟಾಪ್ ಪ್ರಿಯಾರಿಟಿ ಕೊಡಬೇಕು ಅಂತ ಬಂದಿದ್ದೇನೆ. ನನಗೆ ನಾಳೆ ಮಲ್ಲೇಶ್ ಬಾಬು ಜೊತೆಯಲ್ಲಿ ಫುಲ್ ಮೆಟೀರಿಯಲ್ ಕೊಡಿ. ನಾನು ಗುರುವಾರದ ದಿವಸ ನಾನು ಡೆಲ್ಲಿಯಿಂದ ಅಲ್ಲೂ ಮಾತನಾಡಿ ಬಂದು ಇಲ್ಲಿ ಮ್ಯಾನೇಜ್ಮೆಂಟ್ನಲ್ಲಿ ನಿಮ್ಮ ಬೇಡಿಕೆಗಳಲ್ಲಿ ಯಾವ್ಯಾವುದು ಟಾಪ್ ಪ್ರಿಯಾರಿಟಿಲಿ ತಕ್ಷಣದಲ್ಲಿ ಆ ಟೇಬಲ್ ಮೇಲೆ ಕೂತಾಗ ಚರ್ಚೆಗೆ ಅಲ್ಲೇ ಬಗೆಹರಿಸಬೇಕು. ಅದನ್ನು ಬಗೆಹರಿಸ್ಲಿಕ್ಕೆ ನಿಮ್ಮ ಧ್ವನಿಯಾಗಿ ನಾನು ಇರ್ತೀನಿ, ನಾನೇ ಬರ್ತೀನಿ. ಇಂದ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಮೇಲೆ ವಿಶ್ವಾಸ ಇದ್ದರೆ ಅವರು ಜಿ ಇವರು ನಿಮ್ಮ ಸಿ ಎಮ್ ಡಿ ಅವರು ಸ್ಟ್ರೈಕನ್ನು ಕಾಲ್ ಆಫ್ ಮಾಡಲಿ, ನಾಳೆಯಿಂದ ಬರಲಿ, ನಾಳೆಯಿಂದಲೇ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು. ಏನೇನು ಬೇಡಿಕೆ ಇದೆ ಅಂತ ಹೇಳಿ. ನನ್ನ ಮೇಲೆ ವಿಶ್ವಾಸ ಇದ್ದು ನಿಮ್ಮ ತೀರ್ಮಾನ ಅದು, ನಾನು ಬಲವಂತ ಮಾಡಲ್ಲ ನಿಮಗೆ. ನನ್ನಿಂದ ಏನಾದರೂ ಅನುಕೂಲ ಆಗಬಹುದು ಅನ್ನೋದು ನಿಮಗೆ ವಿಶ್ವಾಸ ಇದ್ದರೆ ತೀರ್ಮಾನ ನಿಮಗೆ ಬಿಡ್ತೀನಿ, ನಿಮ್ಮದೇ ತೀರ್ಮಾನ, ನಾನೇನು ಒತ್ತಾಯ ಹಾಕಲ್ಲ. ನೀವು ಸ್ಟ್ರೈಕ್ ನಿಲ್ಲಿಸಿ ಕೆಲಸ ಪ್ರಾರಂಭ ಮಾಡ್ಕೊಂಡ್ರೆ ಒಂದಲ್ಲಿ ಕೂತು ಚರ್ಚೆ ಮಾಡ್ಬೇಕಾದ್ರೆ ಇಲ್ಲಪ್ಪ ನಮಗೆ ಗೌರವ ಕೊಟ್ಟರು ಹೇಳಿದ ತಕ್ಷಣ ಇವತ್ತು ಕೆಲಸಕ್ಕೆ ಬಂದಿದ್ದಾರೆ ಅಂತಕ್ಕಂಥ ಅವರಲ್ಲೂ ನಿಮ್ಮ ಮೇಲೆ ಒಂದು ಸ್ವಲ್ಪ ಕ ಒಂದು ಸಿಂಪತಿ ಬರ್ಬೋದು. ಆ ಹಿನ್ನೆಲೆಯಲ್ಲಿ ತೀರ್ಮಾನ ನೀವು ಮಾಡ್ಕೊಳ್ಳಿ, ನಾನು ಒತ್ತಾಯ ಹಾಕೋದಿಲ್ಲ. ಬಟ್ ಗುರುವಾರ ನಾನೇ ಬರ್ತೀನಿ, ಬಂದು ಈ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸ್ಕೊಡೋದು ನನ್ನ ಜವಾಬ್ದಾರಿ. ಗುರು ಗುರುವಾರ ಶುಕ್ರವಾರ ಶುಕ್ರವಾರ ಬೆಳಿಗ್ಗೆ.
ನೀವೇ.